ಲಾಸ್ಟ್ ಕ್ವಶನ್, ಆಮೇಲೆ ಊಟದ ನಂತರ ಮುಂದುವರ್ಸೋಣ. Yes sir.
ನಮಸ್ತೆ. ಕ್ವಶನ್ ನಂದು ಏನಂದ್ರೆ, ನಾನು ಕೋಚಿಂಗ್ ಹೋಗಿದವ್ರ ಬಾಯಿಂದ ಕೇಳಿದ್ದು. ಅವ್ರು ಏನಂದ್ರು, ಕೋಚಿಂಗ್ ತಗೋಬೇಕಾ ಅಥವಾ ಬೇಡ ಅಂತ ನಾನು ಕೇಳಿದ್ದೆ. ಕೋಚಿಂಗ್ ತಗೊಂಡ್ರೆ ಓದುವ ಮೆಥಡ್ ಚೇಂಜ್ ಆಗುತ್ತೆ, ಅಂದ್ರೆ ಅದರಲ್ಲಿ ಯಾವ ರೀತಿ ಓದ್ಬೇಕಂತ ಸ್ವಲ್ಪ ನಮ್ಗೆ ಗೊತ್ತಾಗುತ್ತೆ. ಓ ಓದು ಅಂದ್ರೆ ಕೋಚಿಂಗ್ ಆದ್ಮೇಲೆ ಓದೋದು ಬೇರೆ, ಕೋಚಿಂಗ್ ತಗೊಳ್ಳಾರ್ದ ಓದೋದು ಬೇರೆ, ಉದ್ದಕ್ಕೆ ಓದಿದ್ರೆ ಆಗಲ್ಲ ಅಂತ ಹೇಳಿದ್ರು. ನೆಕ್ಸ್ಟ್ ಕ್ವಶನ್ ನಂದು, ಈಗ ನಮ್ದು ಯಾವುದೇ ಒಂದು ಎಕ್ಸಾಮ್, ಕಾಂಪಿಟೇಟಿವ್ ಎಕ್ಸಾಮ್ ಬರ್ಬೇಕಂತ ಹೇಳಿದ್ವಿ ನಾವು, ಅಲ್ಲಿ ನಮ್ಗೆ ಹಂಡ್ರೆಡ್ ಮಾರ್ಕ್ಸ್ ಅಂದ್ರೆ ಇರ್ತದೆ. ಆ ಹಂಡ್ರೆಡ್ ಮಾರ್ಕ್ಸ್ ಅಲ್ಲಿ ನಮ್ಗೆ ಎಪ್ಪತ್ತು ಪರ್ಸೆಂಟೇಜ್, ಎಪ್ಪತ್ತು ಕ್ವಶನ್ಸ್ ನಮ್ಗೆ ಗೊತ್ತಿದ್ರೆ ಅಲ್ಲಿ ಎಪ್ಪತ್ತಕ್ಕಂದ್ರೆ ಕಟ್ ಆಫ್ ನಿಂದ್ರಂಗಿಲ್ಲ. ಏಯ್ಟಿ ಮೇಲೆ ಅಂದ್ರೆ ಕಾಂಪಿಟೇಷನ್ ಭಾಳ ಆಗಿರ್ತದೆ, ಏಯ್ಟಿ ನೈಂಟಿ ಮೇಲೆ ಕಟ್ ಆಫ್ ನಿಂದಿರ್ಬೋದು. ಆದ ಕಾರಣಕ್ಕಾಗಿ ನಾವು ಆ ರಿಸ್ಕ್ ಅಂದ್ರೆ ಯಾವ ಕ್ವಶನ್ ಅವು ಗೊತ್ತಾಗ್ಲಾರ್ದಂತ ಕ್ವಶನ್ ಯಾವ ತರ ನಾವು ಟಚ್ ಮಾಡ್ಬೋದು ಆ ತರ ಕ್ವಶನ್.
ಅಂದ್ರೆ ನೆಗೆಟಿವ್ ಇದ್ದಾಗ ಟಚ್ ಮಾಡೋದು ಅಂತಾನೆ ಹೇಗೆ?
ಹಾ, ನೆಗೆಟಿವ್ ಇರ್ಬೇಕು ಸರ್. ನೆಗೆಟಿವ್ ಇದ್ದಾಗೆ ಯಾವ ತರ ಟಚ್ ಮಾಡ್ಬೋದು. ನೆಗೆಟಿವ್ ಇಲ್ಲ ಅಂದ್ರೆ ನಮ್ಗೆ ಏನ್ ಭಯ ಇರಲ್ಲ, ಇದರಲ್ಲಿ ಕರೆಕ್ಟ್ ಆಗ್ತಿರ್ಬೋದು ಅಂತ ಹಾಕ್ಬೋದು.
ಓಕೆ ಓಕೆ ಎಸ್, ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ ಇವರು. ಫಸ್ಟ್ ಕ್ವಶನ್ ಇವ್ರದ್ದೇನು ಅಂತ ಅಂದರೆ, ಕೋಚಿಂಗ್ ಬೇಕೋ ಬೇಡವೋ? ನಾನು ಹೇಳೋದು ಈ ಪ್ರಶ್ನೆ ಒಂದು ಎರಡು ಸಾವಿರದ ಇಪ್ಪತ್ತಕ್ಕೂ ಹಿಂದೆ ಪ್ರಸ್ತುತ ಕ್ವಶನ್ ಇದು, ಕೋಚಿಂಗ್ ಬೇಕೋ ಬೇಡವೋ ಅನ್ನೋದು. ಈಗ ನಿಮ್ಮ ಕೈಲಿ ಒಳ್ಳೆ ಮೊಬೈಲ್, ಒಳ್ಳೆ ನೆಟ್ವರ್ಕ್ ಇತ್ತು ಅಂದರೆ, network means four G five G ಚೆನ್ನಾಗಿತ್ತು ಅಂದರೆ, ಹತ್ತತ್ರ ಕನ್ನಡದಲ್ಲೇ, ಕನ್ನಡ ಬೇಕು ಅಂದರೂ ಹತ್ತು ಸಾವಿರ ವಿಡಿಯೋಗಳನ್ನು ನಮ್ಮ ಎಲ್ಲ ಕೋಚಿಂಗ್ ಸೆಂಟ್ರವರು ಮಾಡಿಟ್ಟಿದ್ದಾರೆ. ವಿದ್ಯಾಕಾಶಿ ಅಕಾಡೆಮಿ ಅಂತ ಇದೆ, beautiful videos. Classic academy beautiful videos. ನೀವು ಎಲ್ಲದೂ ನೋಡ್ಬೇಕಂತಲ್ಲ, ಸೆಲೆಕ್ಟ್ ಮಾಡ್ಕೊಂಡು ನೋಡ್ಕೊಳ್ರಿ. ನೀವೇನು ಅಲ್ಲೋಗಿ ಸೆಂಟ್ರಿಗೆ ಹೋಗಿ ಕಲಿತಾ ಇದ್ರೋ ಅದನ್ನ ಇಲ್ಲಿ ಮೊಬೈಲಲ್ಲೇ ಕಲಿಸ್ತಾ ಇದ್ದಾರೆ ಎಲ್ಲರೂ. ಹಾಗಾಗಿ ಈಗ ನಿಮ್ಮ ಹತ್ರ ದುಡ್ಡಿದೆ, ನೀವು ಹೋಗೇ ಹೋಗಬೇಕು ಅಂದರೆ ಕೋಚಿಂಗ್ ಹೋಗ್ಬೇಕಷ್ಟೆ. ಇಲ್ಲ ಅಂತಂದರೆ ಗುಡ್ ಮೊಬೈಲ್, ಗುಡ್ ಇಂಟರ್ನೆಟ್, ನೀವು ಇಷ್ಟಿದ್ಬಿಟ್ರೆ ಸೋರ್ಸು ಅಲ್ಲೇ ಇದೆ, ವಿಡಿಯೋಸು ಅಲ್ಲೇ ಇದೆ, ನೀವು ಕಲ್ತ್ಕೊಬೋದು. ಓಕೆ, ಇದು ಒಂದು ಪ್ರಶ್ನೆ ಕ್ಲಿಯರ್. ನಂಬರ್ ಟೂ ಇವ್ರದ್ದೇನು ಅಂತ ಅಂದರೆ, ನೆಗೆಟಿವ್ ಹೆಂಗೆ ಟಚ್ ಮಾಡಬೇಕು ಅಂತ. ಇಲ್ಲಿ ನಮ್ಮ ಹುಡುಗ ಒಬ್ಬ ಇದ್ದಾರೆ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕಿತ್ತು ಆಗಬೇಕಿತ್ತು ಜಸ್ಟ್ ಬಾರ್ಡ್ರಲ್ಲಿ ಮಿಸ್ ಹೊಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ಹೆಂಗೆ ಹೇಳಿದರು, ಪ್ರಶ್ನೆ ಕಷ್ಟ ಇದ್ದಾಗ, ನೆಗೆಟಿವ್ ಇದ್ದಾಗ ಮುಟ್ಟಕ್ಕೆ ಹೋಗಬಾರ್ದು ಅಂತ ಕೆಲವ್ರು ಹೇಳ್ಬಿಟ್ಟಿದ್ದಾರೆ. ನೂರು ಕ್ವಶನ್ಗೆ ಇವರಿಗೆ ಕಾನ್ಫಿಡೆನ್ಸಲ್ಲಿ ಅರವತ್ತು ಟಿಕ್ ಮಾಡಿದ್ರು. ಇನ್ನೆಷ್ಟು ಬಾಕಿ ಇದೆ? ನಲ್ವತ್ತು ಬಾಕಿ. ಆವಾಗ ಒಂದ್ಸರಿ ಕಣ್ಣು ಮುಚ್ಚಿದ್ರು, ಕಣ್ಣು ಬಿಟ್ರು. ಟಿಕ್ ಮಾಡಿದರೆ ಸರಿಯಾದರೆ ಒನ್ ಮಾರ್ಕ್ಸ್ ಬರುತ್ತೆ, ತಪ್ಪಾದರೆ ಅರ್ಧ ಮಾರ್ಕ್ಸ್ ಸಿಗುತ್ತದು. ಪ್ರೊಫೆಸರ್ ಆಗ್ಬೇಕಾದ್ರೆ ಒಂದು ಬರುತ್ತೆ, ಹೋದರೆ ಅರ್ಧ ಕಿತ್ಕೊಂಡು ಹೋಗುತ್ತೆ. ಏನು ಮಾಡಲಿ ಯೋಚನೆ ಮಾಡಿದ್ರು. ಅಯ್ಯೋ, ಈ ನಲ್ವತ್ತಕ್ಕೆ ಡೌಟ್ ಇದೆ, ತಪ್ಪಾಗಿಬಿಟ್ರೆ ಅನ್ನೋ ಭಯಕ್ಕೆ ನಲ್ವತ್ತಕ್ಕೆ ನಲ್ವತ್ತು ಬಿಟ್ಟು ಬಂದರು. ರಿಸಲ್ಟ್ ಬಂದಾಗ ಅರವತ್ತಕ್ಕೆ ಅರವತ್ತು ಕರೆಕ್ಟೆ.
ಪಾಸ್ ಆಗಕ್ಕೆ ಬೇಕಿದ್ದಿದ್ದು ನಾಲ್ಕು ಮಾರ್ಕ್ಸ್ ಅಷ್ಟೇ, ಅರವತ್ನಾಲ್ಕು. ನಲ್ವತ್ತು ಪ್ರಶ್ನೆಯಲ್ಲಿ ಇಲ್ಲಿರೋದು ರಿಸ್ಕು, ಇದನ್ನೇ ಇಂಪಾರ್ಟೆಂಟ್ ಅನ್ನೋದು. ನಾವು ನಲ್ವತ್ತು ಪ್ರಶ್ನೆ ಬಿಡೋ ಬದಲು ಅದರಲ್ಲೊಂದು ಹತ್ತು ಚಾಯ್ಸ್ ಮಾಡ್ಬೋದಿತ್ತು. ಇವ್ರಿಗೆ ಏನಲ್ಲಿ ಟೈಮು ಇದೆ, ಬೇಕಾದಷ್ಟು ಟೈಮ್ ಕೊಡ್ತಾರೆ. ಅರವತ್ತು ಟಿಕ್ ಕೊಡ್ದು ಆರಾಮ್ ಕುತ್ಕೊಂಡು ಮಹಾರಾಜ ಎದ್ದು ಬಂದ್ಬಿಟ್ಯಾರ ಇವರು. ಆ ನಲ್ವತ್ತರಲ್ಲಿ ಫಿಲ್ಟ್ರ್ ಮಾಡಿ ಒಂದು ಹತ್ತು ಹದಿನೈದು ಎಪ್ಪತ್ತೈದವರೆಗೂ ತರ್ಬೋದಿತ್ತು. ಹದಿನೈದು ಪ್ರಶ್ನೆಯಲ್ಲಿ ಎರಡು ಆಪ್ಷನ್ ಉಳ್ಕೊಂಡು ಎರಡು ಡಿಲೀಟ್ ಮಾಡ್ಬೇಕು. This elimination ಅಂತ ಕರಿತೀವಿ. ಎಲಿಮಿನೇಷನ್ ಅಂದರೆ ಇದು ಬೇಡ, ಇದು ಬೇಡ, ಇವೆರಡರಲ್ಲಿ ಯಾವ್ದು ಹಾಕ್ಲಿ ಯಾವ್ದು ಹಾಕ್ಲಿ ಆ ಥರ ತಂದ್ಕೊಂಡವನ್ನ ಟಚ್ ಮಾಡಬೇಕು. ನೀವು ಹೆಂಗೆ ಅಂದರೆ ಎಲಿಮಿನೇಷನ್ ಎಕ್ಸಾಮ್ಗಳಲ್ಲಿ ಮತ್ತು ಆ ಎಕ್ಸಾಮ್ ಕೆಪಾಸಿಟಿ ನೋಡ್ಕೊಳ್ರಿ, ಹಳೆ ರಿಸಲ್ಟ್ ನೋಡ್ರಿ. K S exam cut off ನಿಲ್ಲದೆ ಐವತ್ತೈದು ಅರವತ್ತು ಪರ್ಸೆಂಟೇಜ್ಗೆ, ಇವ್ರು ಎಂಬತ್ತು ತೊಂಬತ್ತು ಅಂದ್ರಲ್ಲ, ಇದು P C P S I ಕತೆ ಇದು. Group C exam cut off ನಿಲ್ಲದೆ ಅರವತ್ತು ಅರವತ್ತೈದು ಪರ್ಸೆಂಟೇಜ್ಗೆ. ಆ ಹಿಂದಿನ ರಿಸಲ್ಟ್ ನೋಡಿಕೊಂಡು ಈ ಎಕ್ಸಾಮ್ ಎಷ್ಟು ಟಫ್ ಇದೆ ನೋಡ್ಕೋಬೇಕು ಫಸ್ಟ್ ನೀವು. ಪಿ ಸಿ ಎಕ್ಸಾಮಲ್ಲಿ ನೀವು ಅರವತ್ತು ಬಾರ್ ಟಿಕ್ ಮಾಡಿ ಬಂದಿದ್ದೀರಿ ಅಂದರೆ ನೀವು ರಿಸಲ್ಟ್ ನೋಡೋದೇ ಬೇಡ ಅಂತ ಅರ್ಥ. ಪಿ ಸಿ ನಿಲ್ಲದೆ ಎಪ್ಪತ್ತೈದರ ಮೇಲೆ. ನೀವು ಪಿ ಸಿ ಎಕ್ಸಾಮ್ಗೆ ಎಪ್ಪತ್ತೈದು ಮಾಡಿ ಇಪ್ಪತ್ತೈದು ಬಿಟ್ಟರು ತಪ್ಪೆ, ಮತ್ತೂ ಟ್ರೈ ಮಾಡಬೇಕು. ಪಿ ಸಿ ಎಕ್ಸಾಮ್ಗಳಲ್ಲಿ ತೊಂಬತ್ತು ಪ್ರಶ್ನೆವರೆಗೂ ಟಚ್ ಮಾಡಬೇಕು. ಪಿ ಎಸ್ ಐಗಳಲ್ಲಿ ಎಂಬತ್ತೈದರಿಂದ ತೊಂಬತ್ತೇ ಟಚ್ ಮಾಡ್ಬೇಕಲ್ಲ, ನೈಂಟಿನೂ ಟಚ್ ಮಾಡ್ಬೇಕಲ್ಲಿ, ಇನ್ನೊಂದು ಎಂಟು ಹತ್ತು ಬಿಡ್ಬೋದಷ್ಟೇ. ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ಇಪ್ಪತ್ತು ಪ್ರಶ್ನೆ ಬಿಟ್ಟೇ ಬಿಡ್ತಾರೆ ಹುಡುಗರು, ಟ್ವೆಂಟಿ ಟಚ್ ಮಾಡೋಕ್ಕೆ ಹೋಗಲ್ಲ, ಇನ್ನಿರೋ ಎಂಬತ್ತರಲ್ಲೇ ಆಟ. ಕೆ ಎಸ್ ಎಕ್ಸಾಮ್ ಇದೆಯಲ್ಲ ಈಗ ನೆಕ್ಸ್ಟ್ ಕೊಡ್ತಾರೆ, ಅಲ್ಲೂ ಅಷ್ಟೇ ಇಪ್ಪತ್ತು ಕ್ವಶನ್ ನಿಮ್ಮ ಜೀವನದಲ್ಲಿ ಗೊತ್ತಿರಲ್ಲ ಅಂತ ಪ್ರಶ್ನೆ ಇರುತ್ತದು, ಅದನ್ನು ಟಚ್ ಮಾಡೋಕೆ ಹೋಗಿಲ್ಲ. ಇಪ್ಪತ್ತು ಬಿಟ್ಟು ಅರವತ್ತು ಪರ್ಫೆಕ್ಟು, ಇನ್ನು ಇಪ್ಪತ್ತರ ಜೊತೆ ಆಟ ಆಡ್ತೀರ. ಹೀಗೆ ಆ ಎಕ್ಸಾಮ್ನ ಹಿಂದಿನ ರಿಸಲ್ಟ್ ನೋಡಿಕೊಂಡು ಆ ರಿಸಲ್ಟ್ ಬೇಸಲ್ಲಿ ನೆಗೆಟಿವ್ ಚಾಯ್ಸ್ ಮಾಡ್ತೀರಾ. ಮತ್ತು ಇದು ನಾನು ಹೇಳಿದೆ ಅಂತ ಇದೇ ಫೈನಲ್ಲು ಆಗಲ್ಲ. ಒಂದು ಎಕ್ಸಾಮ್ ಪೇಪರ್ಗೆ ಹೋಗಿದ್ದೀರಿ, ಹಿಗ್ಗಾಮುಗ್ಗ ಟಫ್ ಇದೆ, ಹೆಂಗ್ ಟಫ್ ಇದೆ ಅಂದರೆ ಆ ಪೇಪರ್ ತಲೆ ತಿರ್ಗಿ ಬರುತ್ತೆ ಅನ್ನೋಂಗೆ ಇದೆ ಇಟ್ಕೊಳ್ರಿ. ಅಂಥ ಟೈಮಲ್ಲಿ ನಿಮಗೆ ಗೊತ್ತಿರೋದೇ ಮೂವತ್ತು ಇಟ್ಕೊಳ್ರಿ, ಇನ್ನೆಷ್ಟು ಉಳೀತು? ಎಪ್ಪತ್ತು. ಎಪ್ಪತ್ತನ್ನು ಬಿಟ್ಟು ಬರಬೇಡ್ರಿ, ಬಿಟ್ಟು ಬರ್ಬೇಕಾ ಅಂತ ಯೋಚನೆ ಮಾಡೋಂಗಿಲ್ಲ. ಇನ್ನೊಂದು ಹತ್ತು ಹದಿನೈದು ಟಚ್ ಮಾಡಿ ನಲ್ವತ್ತೈವತ್ತು ಕ್ವಶನ್ ಬಿಟ್ಬಿಡೋದೆ. ಎರಡು ಸಾವಿರದ ಹನ್ನೆರಡರಲ್ಲಿ physics lecturer, mathematics lecturer exam ನಡೆಯುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ಜಿ ಎಮ್ ಕಟ್ ಆಫ್ ನಿಂತಿದ್ದು ಮೂವತ್ತೆರಡು ಮಾರ್ಕ್ಸ್ಗೆ. ಎಷ್ಟಕ್ಕೆ? ತರ್ಟಿ ಟೂ. ಅಂದರೆ ತರ್ಟಿ ಟೂಗೆ cut off ಸ್ಟಾ ಸ್ಟಾರ್ಟು. ಲಾಸ್ಟ್ ಅಪಾಯಿಂಟ್ಮೆಂಟ್ ಹದಿನೆಂಟು ಮಾರ್ಕ್ಸ್ ತೊಗೊಂಡವ್ರಿಗೆ ಬಂದಿದೆ. ಈಗೇನಾರು ನಾವು ರೂಲ್ಸ್ ಹೇಳಿ ನೀವು ಖಂಡಿತವಾಗ್ಲೂ ಎಪ್ಪತ್ತಿಂದ ಎಂಬತ್ತು ಟಚ್ ಮಾಡಬೇಕು ಅಂದರೆ ನೆಗೆಟಿವಲ್ಲೇ ಹಾಳಾಗೋಗ್ಬಿಡ್ತಿದ್ದ ಅವನು. ಹಂಗಾಗಿ ಪೇಪರ್ನ ಡಿಫಿಕಲ್ಟಿ ಅರ್ಥ ಮಾಡ್ಕೋಬೇಕು, ನಿಮ್ಮ ಕೆಪಾಸಿಟಿಯ ಪೂರ್ತಿ ಹೊಡೆದಾಕ್ಬೇಕು. ಆಮೇಲಿನ ಸ್ವಲ್ಪ ಫಿಲ್ಟ್ರ್ ಮಾಡಿ ಎರಡು ಚಾಯ್ಸ್ ತೆಗೆದು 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 ಸ್ವಲ್ಪಕ್ಕಾದರೂ ಟಚ್ ಮಾಡ್ಬೇಕು ನೀವು. ನೀವು ನೆಗೆಟಿವ್ ಇದೆ ಅಂತ ಭಯಂಕರ ಹೆದರಬಾರ್ದು. ಆ ಹೆದರಿದ್ ಬಿಟ್ಟರೆ ಸ್ವಲ್ಪ ಸಕ್ಸಸ್ ಕಾಣ್ತೀರಾ. ಓಕೆ, ಲಾಸ್ಟ್ ಕ್ವಶನ್, ಊಟಕ್ಕೆ ಹೋಗೋಣ. ಎಸ್ ಸರ್, ಇವ್ರಿಗೊಂದು ಕೊಟ್ಬಿಡಿ.
ಸರ್.
ನಾನು ಈಗ ಬಿ ಎ ಫೈನಲ್ ಇಯರ್ ಓದ್ತಾ ಇದ್ದೀನಿ ಸರ್.
ಹಾಂ ಮೇಡಮ್,
ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ U P S C exam ಬರಿಬೇಕಂತ ಇದ್ದೀನಿ.
ಓಕೆ.
ಈ ಟೈಮಲ್ಲಿ ಸರ್, ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ನ ಹೆಂಗೆ ಮಾಡ್ಬೇಕು ಸರ್? ಸ್ವಲ್ಪ ಅದರಲ್ಲಿ ಹೆಂಗೆ ಸ್ಕಿಲ್ಸ್ನ ಇಂಪ್ರೂವ್ ಮಾಡ್ಕೋಬೇಕು ಸರ್?
ಏನು ಇಂಪ್ರೂವ್ ಮಾಡೋದು?
Answer writing skills.
Okay, ಇದು ಹೇಳ್ತಾ ಇದ್ದೀನಲ್ಲ, ಇವರು ಇವರು ಕೇಳ್ತಾ ಇದ್ರಲ್ಲ, ಯಾವುದು ಮೇಯ್ನ್ ಎಕ್ಸಾಮ್ ಬರೀತೀರಿ ನೀವು, ಮೇಯ್ನ್ ಎಕ್ಸಾಮ್ ಅಂಥ ಕಡೆ ನಿಮಗೆ ಕೋಚಿಂಗ್ ನೀಡಿದೆ. ಕೋಚಿಂಗ್ ಆರ್ ಗೈಡೆನ್ಸ್, ಕೋಚಿಂಗೇ ಅಂತಲ್ಲ, ಟೆಸ್ಟ್ ಸೀರೀಸ್ ತಗೊಂಡ್ಕೊಂಡ್ರು ಸಾಕಿದಕ್ಕೆ ನೀವು. ಆನ್ಸರ್ ರೈಟಿಂಗ್ಗಳಿಗೆ ಈಗ ನೀವು ನನ್ನ ಜೊತೆ ಮಾತಾಡ್ಬೋದು, ನಾನು ಸ್ಟೋರಿ ಹೇಳ್ಬೋದು. ನಿಮ್ಮ ಪೇಪರ್ ಬರೆದಿದ್ದು ಇಷ್ಟು ಕಡಿಮೆ ಇದೆ, ಇಷ್ಟು ಕಡಿಮೆ ಇದೆ, ಇಷ್ಟು ಉಪಯೋಗ ಇಲ್ಲ ಅನ್ನೋದನ್ನು ನಾನು ಹೇಳೋಕ್ಕಾಗಲ್ಲ. ಈಗೇನು ಸೆಂಟ್ರ್ಗಳು ಬರ್ಸಿದ್ನಲ್ಲ ಮೇಡಮ್, that ಸೆಂಟ್ರ್ಗಳಿಗೆ ಕಾಲ್ ಮಾಡಿರಿ, ಮೇಯ್ನ್ ಟೆಸ್ಟ್ ಸೀರೀಸ್ ಕೊಡ್ರಿ ಅಂತ ಹೇಳ್ಬೇಕು. ಮೇಯ್ನ್ ಪ್ರಿಲಿಮ್ಸ್ ಏನು ಬೇಡ ನಿಮಗೆ. ಎಸ್, ಬರೆದು ಬರೆದು ಅವ್ರಿಗೆ ಕಳಿಸ್ತೀರಿ ನೀವು ಪಿ ಡಿ ಎಫ್. ಅವ್ರು ಹೇಳ್ಕೊಡ್ತಾರೆ ಹೆಂಗೆ ಪಿ ಡಿ ಎಫ್ ಮಾಡಬೇಕು ಅಂತ. ಅವ್ರು ಅದಕ್ಕೆ ವ್ಯಾಲ್ಯೂಯೇಷನ್ ಮಾಡಿ ಏನೇನು ಫಾಲ್ಟ್ ಇದೆ ಅಂತ ನಿಮಗೆ ವಾಪಸ್ ಪಿ ಡಿ ಎಫ್ ಹಾಕ್ತಾರೆ. ಮೇಯ್ನ್ ಎಕ್ಸಾಮ್ನ ಬರೆಯೋಂಥವ್ರಿಗೆ ಖಂಡಿತವಾಗ್ಲೂ ಗೈಡೆನ್ಸ್ ಬೇಕು. ಆ ಗೈಡೆನ್ಸ್ ತಗೊಳ್ರಿ.